ಹೋಗು ಅಂದರೆ ಹೋಗಲಿಲ್ಲ, ಬಡಿಯೋದು ಎದುರ್ಸಕ್ಕೆ ಬರ್ತಾನೆ. ಎಲ್ಲಿ ಗುರು ಇವನು ಯಾರು ಗುರು ಈ ಥರ ಇದ್ದಾನೆ? ಏಯ್ ಏನಾಗಬೇಕು ನಿನಗೆ? So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದ್ದೀವಿ ಮತ್ತೊಂದು horror game kiosk. So ಈ ಗೇಮ್ ಸಿಕ್ಕಾಪಟ್ಟೆ ಹಾರರ್ ಆಗಿ ಸಿಕ್ಕಾಪಟ್ಟೆ ಮಜವಾಗಿದೆ. ಇದರಲ್ಲಿ ಬೇಸಿಕಲಿ ನಾವು ಏನಪ್ಪ ಮಾಡಬೇಕು ಅಂದರೆ, ನಾವು ಒಂದು ರೆಸ್ಟೋರೆಂಟ್ನ ಮೇಂಟೈನ್ ಮಾಡಬೇಕು. ಸೊ ಟೈಮ್ ವೇಸ್ಟ್ ಮಾಡದೆ ಬೇಗ ಗೇಮ್ ಆಡೋಗವ, ಬೇಗ ಬನ್ನಿ. ಆಲ್ ರೈಟ್ ಗೈಸ್, ಸೊ ಇವಾಗ ಬಂದಿದ್ದೀವಿ ಗೇಮ್ ಒಳಗಡೆ ಪ್ಲೇ ಮಾಡವ. Story mode, endless mode, relax mode. ನಮಗೆ ಬೆಸ್ಟ್ ಸ್ಟೋರಿ ಮೋಡು. ಸ್ಟೋರಿ ಮೋಡಲ್ಲಿ ಸ್ಟಾರ್ಟ್ ಮಾಡವ. All right, day one. Game graphics ಮೇಲೆ ಹೋಗ್ಬಿಡಿ ಗೈಸ್, ಗೇಮ್ ಮಾತ್ರ ಸಖತ್ತಾಗಿದೆ. ಓಕೆ, ಎಲ್ಲಿ ಗುರು ಫೋನ್ ಏನೋ ಬರ್ತಾ ಇದೆಯಲ್ಲ? ವೇಟ್ ವೇಟ್, ಫೋನ್ ಹತ್ತವ ಫಸ್ಟು. ಹಲೋ, ಏನು ಬರ್ತಾನೆ ಇಲ್ಲ? Hello hello, hi kid. Okay, it's Michael, your boss. Okay, just wanted to say good luck on your first day here. Okay, thank you. Last guy didn't last very long, but I hope you will. Yes, he's been acting a bit strange lately until he just stopped showing up to work. I don't hear from him again. Uh, he even left some notes on the wall. Just ignore them. If you need help with any recipe, you can check it out in our cookbook on the table. And if you okay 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 ಎಲ್ಲ ಗೊತ್ತಾಯ್ತು ಗೈಸ್. ಸೊ ಹಿಂದೆ ಒಬ್ಬ ಹುಡುಗ ಇದ್ದವನು, ಕೆಲಸ ಮಾಡ್ತಿದ್ದವನು, ಅವ್ನು ಯಾಕೋ ಸ್ವಲ್ಪ ವಿಚಿತ್ರವಾಗಿ ಆಡ್ತಿದ್ದಂತೆ. ಸೊ ಅದಕ್ಕೆ ಅವ್ನು ಇದು ಮಾಡಲ್ವಂತೆ. ಓಕೆ ನೈಸ್. ಇದು ಹಾಟ್ ಡಾಗ್ ಬರ್ ಓಕೆ, ಇದು ರೆಸಿಪಿ ಬುಕ್ಕು ಹಿಂಗಿಡಬೇಕು ಆಗುತ್ತೆ. ಮೇಲೆ ತಂದು ಬರ್ಗರ್ ಒಡೆ ಹಾಕೋದು, ಹಾಟ್ ಡಾಗ್ ಒಡೆ ಹಾಕೋದು, ಬಿಯರು, ಸೋಡಾ. ಓಕೆ ಗೊತ್ತಾಯ್ತು ನಮಗೆ. Ketchup, mustard, love. Okay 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 ಗೊತ್ತಾಯ್ತು ಗೈಸ್ ನಮಗೆ. ನಮ್ಗೆ ಇದು ಗೊತ್ತಾಗಿದೆ. ಈಗ ಏನಪ್ಪ ಮಾಡ್ಬೇಕೀಗ? ಓಹ್, ಬಂದೇ ಬಿಟ್ಟಿದ್ದಾನಲ್ಲ ಗುರು ಆಗಲೇ. ಅವಳ ಇವನ ಗೊತ್ತಾಯ್ತಾ ಇಲ್ಲ, ಅವಳೇ ಇರಬೇಕಿದು. I don't see you around here. Yeah, ಹೊಸುಬ ಹೊಸುಬ ನಾನು. You must be yeah yeah ಹೊಸುಬ ನಾನು. ನಿಜ ಭಯ ಆಗುತ್ತೆ. Yes, you will get a hot dog. Hot dog ಬೇಕಂತೆ ಗೈಸ್ ಇವಳಿಗೆ. ಆ ಬನ್ನು ಇಲ್ಲೇ ಇರಲಿ. ಇವಾಗ ಹಾಟ್ ಡಾಗು. ಒಂದು ನಿಮಿಷ, ಇವನು ಯಾಕೆ ಹಿಂಗೆ ನಲ್ಗಾಡ್ತಾ ಇದ್ದಾನಲ್ಲ? ಏನು ಗುರು ಸೌಂಡ್ ಅದು? ಇದೇನಿದು ಓಪನ್ ಆಯ್ತಲ್ಲ? ವೇಟ್ ಒಂದು ನಿಮಿಷ. ಅಯ್ಯೋ ಇದೇ ಗುರು, ಎಲ್ಲ ಹೊಂಟೋಯ್ತು. ಸರಿ, ಓಹ್ ಥ್ರೋ ಮಾಡ್ತಿದ್ದೀನ ನಾನು? ಸಾರಿ ಸಾರಿ ಸಾರಿ, ಥ್ರೋ ಮಾಡಿಬಿಟ್ಟೆ ಗೈಸ್, ಗೊತ್ತಾಗಲಿಲ್ಲ. ಚಾಕು ಬೇಕು ಗುರು ಓಪನ್ ಮಾಡೋಕ್ಕೆ. ಓಕೆ ಓಪನ್ ಆಯಿತು. ಕೆಳಗಡೆ ಬಿದ್ದಿದೆ, ವೇಸ್ಟ್ ಮಾಡಬಾರ್ದು. ಮೇಡಮ್ ಒಂದೇ ಒಂದು ನಿಮಿಷ ಕಾಯಿರಿ. ಓಕೆ ಆಗು ಗುರು. ರಾ ರಾ ಮೇಡಮ್ ಒಂದು ಎರಡು ನಿಮಿಷ ರಾ ಇದೆ, ಬರ್ರ ಆಗ್ತಾಯಿದೆ. ಓಕೆ ಆಗು ಗುರು ಬೇಗ. ಇದಾಗ್ತಿರ್ಲಿ ಗೈಸ್, ಬನ್ನಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಕೊಬರವ. ಇದೇನು ಗುರು ಈ ಕಡೆ ಸ್ಟೋರ್ ರೂಮ್ ಈ ಕಡೆ? ಅಯ್ಯೋ ಏನೋ ಥರ ಸೌಂಡ್ ಅದು. ಓಕೆ ಕುಕ್ಡ್. ಅಯ್ಯೋ ಬರ್ಂಟಾ, ಥೋ ತರೀಕೆ ಬರ್ಂಟ್ ಆಗೋಯ್ತಲ್ಲ ಗುರು ಇದು. ಸ್ವಲ್ಪ ಇಲ್ಲೇ ನೋಡ್ಕೊಳ್ಳೋದ ನೆಕ್ಸ್ಟ್ ಟೈಮ್ ತಡ್ರಿ. ಇದೊಂದು ಹಾಕಿರೋದ. ಇಲ್ಲಿ ಟ್ರ್ಯಾಶ್ ಹಾಕ್ಬೋದು. ಇದೇನೋ ಡೋರ್ ಗೊತ್ತಿಲ್ಲ ಏನಕ್ಕೆ ಅಂತ.
ಓಕೆ, ರಾ ಇದೆ ಇನ್ನೂ ಕುಕ್ ಆಗಿದೆ ಗುರು. ಇವಾಗ ಇದನ್ನು ಹಾಂ ಆಯಿತು, ತಗೊಳ್ಳಿ madam. Okay, thank you so much, it looks delicious. Yes yes. ಮತ್ತು ನಾವೇನು ಸುಮ್ಮನೆ ಗೈಸ್, ನಾವು ಈಗ keep the change. Thank you madam. Okay Guru, next ಬನ್ನಿ. ಗಂಟೆ ಕೂಡ ಹೊಡಿಬೋದಲ್ಲ ಗುರು? ಓ, ಮಾರ್ಕರಲ್ಲೂ ಬರಿಬೋದಾ? ಅಯ್ಯೋ ಬಿದ್ದೇ ಹೋಯ್ತು ಬಿಡಿ, ಇಲ್ಲೇ ಇರಲಿ. ಇವಾಗ ಏನು ಮಾಡ್ಬೇಕು ಗುರು? ಇಲ್ಲಿ ಬನ್ ಸ್ವಲ್ಪ ಇದೆ. ಅಯ್ಯೋ, ಯಾರು ಗುರು beautiful business man? Give me burger with cheese. Okay, so burger with cheese ಬೇಕಂತೆ ಇವನಿಗೆ. ಸೊ ಬರ್ಗರ್ಗೆ ಒಂದು ಬನ್ ಇಲ್ಲಿ ಮಡ್ಗವ, ಇಲ್ಲಿ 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 ಮಡ್ಗವ. ಆಮೇಲೆ ಚೀಸು, ಚೀಸ್ ಇಲ್ಲಿದೆ, ಚೀಸ್ ಚೀಸ್ ಇಲ್ಲಿದೆ. ಏನು ಗುರು ಇಲ್ಲಿ ಈ ಥರ ಸೌಂಡು ಎದುರ್ಸೋಕ್ಕೆ ಥೋ ತರಿಕೆ ಪದ್ ಪದೇ ಅದನ್ನೇ ಮಾಡ್ತಾಯಿದ್ದೀನಿ ನಾನು. ಓ, ಡ್ರಾಪ್ ಮಾಡ್ತಾಯಿದ್ದೀನಿ ನೈಫ್ನ. ಸೊ ಚೀಸ್ ಸಿಕ್ತು. ಸೊ ಚೀಸ್ ಹಾಕವ. ಓ, ಏನೋ ಗೊತ್ತಿಲ್ಲ ಗುರು, ಅದು ಹೋಯ್ತಾನೆ ಇಲ್ಲ. ಚೀಸು ಓಕೆ. ಇದು ಬರ್ಗರ್ಗೆ. ಇದನ್ನ ಇಲ್ಲಿ ಮಡ್ಗವ, ಹೊಡಿಯವ, ಕೆಳಗಡೆ ಬಿತ್ತು. ಸರಿ, ಏನಿಲ್ಲ, ಕ್ಲೀನ್ ಇದೆ. ಒಂದು ಸ್ವಲ್ಪ ಹಂಗೆ ಚೀಸ್ ಚೀಸ್ ಎಷ್ಟು ಚೀಸ್ ಸಿಕ್ಕಿದೆಯಲ್ಲ. ಓಕೆ, ಚೀಸ್ ಬರ್ಗರ್ ಸರ್ ತಗೊಳ್ಳಿ. ಹಾಂ, ಇಷ್ಟ ಆಗಲಿಲ್ವಾ ಚೀಸ್ ಬರ್ಗರಾ? ಇನ್ನೇನು. ಓಕೆ ಗಾಯ್ಸ್, ಸೊ ನಮ್ದು ಏನಾಗಿತ್ತು ಅಂದರೆ ನಾವು ಅದನ್ನು ಬೇಯಿಸ್ಲೇ ಇಲ್ಲ ಗುರು, ಅದಕ್ಕೆ ಅದಂಗಾಯಿತು. ಇವಾಗ ಇದನ್ನು ಎಸೆಯವ, ಇದನ್ನು ಇಲ್ಲಿ ಮಡ್ಗವ, ಆಗ್ತಾ ಇರಲಿ ಅದು ಟೋಸ್ಟು. ಇನ್ನೊಂದು ಬರ್ಗರ್ ತೊಗೊಳ್ಳೋದ, ಇಲ್ಲಿ ಇಡವ, ಕುಕ್ ಆಗಲಿ. ರಾ ಇದೆ, ರಾ ಕೊಟ್ಬಿಟ್ಟೆ ನಾನು ಅವನಿಗೆ ಬೈ ಮಿಸ್ಟೇಕಾಗಿ. ಸೊ ಒಂದು ಬರ್ಗರ್ ವೇಸ್ಟ್ ಆಯಿತು, ಬಟ್ ನೋ ಪ್ರಾಬ್ಲಮ್. ಇಡವ, ಒಂದು ಚೀಸ್ ತೊಗೊಳ್ಳೋದ, ಇದನ್ನು ಕೂಡ ಮಡ್ಗವ. ತಗೊಳ್ಳಿ sir, you are a life saver. Okay, ಯಾಕೆ? I already like you more than the other guy. Okay, here you go. Thank you so much sir. ಇವನು ಕೂಡ ನಮಗೆ ಕಾಸು ಕೊಟ್ಟಿದ್ದಾನೆ ಗೈಸ್. ಏನು ಹಾರರ್ ಏನು ಇಲ್ವೇ ಇಲ್ವಲ್ಲ ಗುರು ಇಲ್ಲಿ, ಏನು ಹಾರರು? ಓಕೆ, ಒಂದು ತಗೋ, ಇದೊಂದು ಇಲ್ಲೇ ಮಡ್ಗು. ಅಯ್ಯ, ಓಕೆ, ಬಂದಿದ್ದಾನೆ ಇನ್ನೊಬ್ಬ ಇಲ್ಲಿ. Give me burger and a hot dog. Yes yes, okay. Hot dog burger ಬೇಕಂತೆ. ಇಲ್ಲಿ ಅದು ಇನ್ನೊಂದೆಲ್ಲ ಬಿದ್ದೋಯ್ತು ಗುರು, ಬಿಡಿ ಪರವಾಗಿಲ್ಲ. ಫಸ್ಟ್ ಇದನ್ನ ಎತ್ಕೊಳ್ಳವ, ಇದನ್ನ ಇಲ್ಲಿ ಹಾಕದ. ಆಮೇಲೆ ಇನ್ನೊಂದು, ಓ ಖಾಲಿ ಆಗಿಬಿಟ್ಟಿದೆ ಅನ್ಸುತ್ತೆ ಗುರು ಅದು. ತಡೀರಿ, ಫಸ್ಟ್ ಇದನ್ನ ಇಲ್ಲಿ ಮಡ್ಗದ. ಇಲ್ಲೊಂದಿದೆ ಗುರು, ಇಲ್ಲೊಂದಿದೆ, ಇದೊಂದಿದೆ. ಅಯ್ಯ, ಸಿಗ್ತಾನೆ ಇಲ್ಲ, ಕತ್ಲೆ ಕಾಣ್ತಾನೆ ಇಲ್ಲ ಗುರು ಅದು. ಪರವಾಗಿಲ್ಲ, ಇದೊಂದು ತಗೊಳ್ಳವ. ಅದು ಫ್ರಿಜ್ ಸೌಂಡು ಗೈಸ್, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಚಾಕು ನೈಸ್. ಓಕೆ, ಒಂದು, ಅಯ್ಯ ಒಳಗಡೆನೆ ಹೊಂಟೋಯ್ತಲ್ಲ ಗುರು. ಓಕೆ, ಇದೊಂದು ಹಾಕು, ಇದೊಂದು ಹಾಕು. ಬರ್ಗರು ಬೇಕಂತೆ ಅವನಿಗೆ, ಒಂದು ಹಾಟ್ ಡಾಗು ಬೇಕಂತೆ. ಈ ಫಸ್ಟ್ ಇದು ಮಾಡಬೇಕು. ಹಾಂ, ತಗೋ ಇದನ್ನು, ಇದನ್ನು ಫಸ್ಟ್ ಕೊಡು ಅವನಿಗೆ. ಹಾಂ, ಬರ್ಗರ್ ಕೆಚಪ್ ಕೆಚಪ್ ಆ ಗೈಸ್, ಕೆಚಪ್ ಹಾಕೋದೇ ಮರ್ತೋಗ್ಬಿಟ್ಟೆ ಗುರು. ಸೊ ಕೆಚಪ್ ಹಾಕಬೇಕು. ಕೆಚಪ್ ಅಂದರೆ ಇದೆ. ಓಕೆ, ಇ ಟು ಯೂಸ್. ಜಾಸ್ತಿ ಜಾಸ್ತಿನೇ ಹಾಕಿ, ಅಯ್ಯೋ ಅಯ್ಯೋ ಜಾಸ್ತಿ ಹಾಕ್ಬಿಟ್ಟೆ ಗುರು. ಥ ತರಿಕೆ ಬಿಡಿ, ಪರವಾಗಿಲ್ಲ. ಓಕೆ, ಇದೊಂದು ಆಯಿತು ಒಂದು. ಇನ್ನೊಂದು ಬರ್ಗರ್ ಗೈಸ್, ಬರ್ಗರೇ ಖಾಲಿ ಆಗಿಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಬರಬೇಕು ಅನ್ಸುತ್ತೆ ನಮಗೆ. ಎಲ್ಲ ಮಾಡಿದೆ ಗುರು, ಕೆಚಪ್ ಹಾಕೋದು ಮರ್ತ್ಬಿಟ್ಟೆ. ತುಕ್ ತರಿಕೆ ಬನ್ನಿ, ಪರವಾಗಿಲ್ಲ. ಇನ್ನೊಂದು ಪ್ಯಾಕೆಟ್ ತೊಗೊಂಡೋಗಿರವ, ಎಲ್ಲಿ ಡ್ರಾಪ್ ಮಾಡಿರವ. ಕುಕ್ ಕುಕ್ಡ್ ಆಗಿದೆ, ಕರೆಕ್ಟ್ ಟೈಮಿಗೆ ಬಂದೆ. ಇದನ್ನು ತಗೊಳ್ಳೋದು, ಯೂಸ್ ಕೆಚಪ್, ನೈಸ್. ಬರ್ಗರ್ ಆಗಿದೆ ಸರ್. ಕಣ್ಣು ಕಾಣುತ್ತಾ ನಿಮಗೆ? ನಮಗೆ ಬಿಡಿ.
Thanks, you are the best. ಏನು ಗುರು ಇವತ್ತು ಬಂದವರೆಲ್ಲ ಹೊಗಳ್ತಾ ಇದ್ದಾರೆ ನಮಗೆ, ಪರವಾಗಿಲ್ಲ. ನೆಕ್ಸ್ಟ್ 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 ಹೋಗಿ ಹೋಗ್ರಿ. ಹಾಂ ಓ ಹೋಗು ಅಂದರೆ ಹೋಗಲಿಲ್ಲ, ಬಡಿಯೋದು ಎದುರ್ಸಕ್ಕೆ ಬರ್ತಾನೆ. ಎಲ್ಲಿ ಗುರು? ಅಯ್ಯೋ ಮೇ ಬಿ ಕರೆಂಟ್ ಹೋಯ್ತು ಅನಿಸುತ್ತೆ, ನೋಡವ ತಡೀರಿ. ಇಲ್ಲಿ ಏನೋ ನೋಟ್ ಇದೆಯಲ್ಲ ಗುರು, read. I think he follows me home every night. ಏ ಸುಮ್ಮನಿರು ಗುರು, don't trust. Okay, ಇಲ್ಲೇನೋ ಫೋನ್ ಏನೋ ಬರ್ತಾಯಿಲ್ಲ, ಲೈಟ್ ಆನ್. ಅಯ್ಯಪ್ಪ ಏನು ಗುರು ಇದು, ಯಪ್ಪ ಅಯ್ಯೋ ದೇವ್ರೇ. ಆಯಿತು, ಅಯ್ಯೋ ಹೊಡೆದಿದ್ದ ತಕ್ಷಣ ಬಂದ್ಬಿಟ್ಟಲ್ಲ ಗುರು. I love this smell of the rain. Okay, ನಾನೇನು ಮಾಡಲ ಇವಾಗ? ನೆಕ್ಸ್ಟ್ ಒನ್ ಡಾಗ್, ಒಂದು hot dog with lettuce and ketchup and cold soda please. Cold soda, soda ಇಟ್ಕೊಳ್ಳಿ. Hot dog, okay hot dog, hot dog hot dog ಐಸ್ hot dog ಬೇಡ ಅವನಿಗೆ, ಹಾಟ್ ಡಾಗ್. ಆಮೇಲೆ ಇದೊಂದು ಸಾಸೇಜು. ಓಕೆ, ಅದು ಕುಕ್ ಆಗಲಿ. ತೊಗೊಳ್ರಿ ಸೋಡಾ, ಕುಕ್ ಆಗೋಯ್ತು ಬೇಗ. Ketchup use done. ಏನು ಗುರು ಅವನೇನೋ ಹೇಳ್ದ, ತಡೀರಿ. ಲೆಂಚರ ಏನು ಹಂಗಂದ್ರೆ ಇದಾ? ಓ ಇದು ಓಕೆ, ಇದನ್ನು ಕಟ್ ಮಾಡಬೇಕೇನೋ ಈಗ, ತಡೀರಿ. ಓಕೆ, ಇದು ಕಟ್ ಆಯ್ತು ಇವಾಗ. ಓಕೆ ತಗೊಳ್ಳಿ, thank you, thanks. Hey, can I ask you something? Yes sure. Aren't you scared working here alone? No, ಯಾಕೆ ಹೆದರ್ಕೋಬೇಕು, ಏನಿಲ್ಲ, ಏನೂ ಮಾಡಲ್ಲ. Okay, hi, I wa I was he was my friend and things were good. Okay, but then one day he became okay gonna go. Okay, ಇವನು ದುಡ್ಡು ಕೊಟ್ಟಿದ್ದಾನೆ ಗುರು. ಇವಾಗ ನಾಲ್ಕು ಕಸ್ಟಮರ್ಸ್ನ ನಾವು ಮೇಂಟೈನ್ ಮಾಡಿದ್ದೀವಿ. ಓಕೆ, ಸೊ ಎದುರ್ಸಕ್ಕೆ ಎಲ್ಲರೂ ಬಂದರು, ಏನೋ ಎಲ್ಲ ಅವ್ನಿಗೇನೋ ಆಗೋಯ್ತಂತೆ ಗುರು ಅವನಿಗೆ. ಓಕೆ, ಇದು ಬಿದ್ದಿದೆ. ಇವಾಗ ಯಾವನ್ ಬಂದ ಗುರು? ಓಕೆ ಸರ್, ಏನು ಬೇಕು ನಿಮಗೆ? Hi there, I am exhausted. Okay, I just finished a twelve hour shift at a factory and now I am reading heading home to my wife and kids. Okay, I have two burgers and two please. Okay, ಇವನಿಗೆ ಎರಡು ಬರ್ಗರು ಎರಡು ಬ ಹಾಟ್ ಡಾಗ್ ಬೇಕಂತೆ. ಫಸ್ಟು ಇದನ್ನು ಇಲ್ಲಿ ಮಡ್ಗವ, ಕುಕ್ ಆಗಲಿ. ಇದು ಇಲ್ಲಿ ಮಡ್ಗವ, ಕುಕ್ ಆಗಲಿ. ಇದೊಂದು ಇಲ್ಲಿ ಮಡಗಿ ಕುಕ್ ಆಗಲಿ ಗುರು. ಇದು ಕುಕ್ ಆಯಿತು. ಇದೊಂದು ತಗೊಳವ, ಇದೊಂದು ಇಲ್ಲೇ ಮಡಗಿರವ. ಇದು ಕುಕ್ ಆಗಿದೆ, ಇದು ಇಲ್ಲೇ ಮಡಗಿರವ. ಓಕೆ, ಬರ್ಗರ್ಗೆ ಕೆಚಪ್ಪು ಚೀಸು ಬೇಕಂತೆ. ವೇಟ್ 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 ವೇಟ್, ಬರ್ಗರ್ಗೆ ಮಸ್ಟರ್ಡ್. ಓಕೆ, ಒಂದು ಬರ್ಗರ್ಗೆ ಹಾಕ್ಬೋದು. ನೈಸ್, ಇಲ್ಲೇ ಮಡಗು. ಚೀಸ್ ಅಲ್ಲೇ ಇದು ಇದೊಂದು ಬೇಕು, ಇದೊಂದು ಬೇಕು. ಎಲೆ ಎಲೆ ಒಂದು ಹಾಕಿದ್ದೀವಿ. ಚೀಸ್ ಒಂದು ಬೇಕಾ? ಚೀಸು ಇವಾಗ ತೊಗೊಂಬರ್ಬೇಕು ಗುರು, ಒಂದು ಬೇಕು. ಓಕೆ, ಸೊ ಚೀಸ್ ಇಲ್ಲಿ ಮಡಗಿರವ, ಕಟ್ ಮಾಡವ. ಇದೊಂದು ಚೀಸ್ ಎತ್ಕೊಂಡು ಹಾಕವ. ಓಕೆ, ಇದೊಂದು ಬರ್ಗರ್ ಆಯಿತು, ತಗೊಳ್ಳಿ ಸರ್. ಆಯಿತು, ಇದೊಂದು ಮುಗೀತು. ಇವಾಗ burger cheese ketchup, burger cheese ketchup, burger cheese ketchup. Nice. Okay done. ಇನ್ನೆರಡು ಹಾಟ್ ಡಾಗ್ ಬೇಕು ಗುರು. ಎರಡು ಹಾಟ್ ಡಾಗಲ್ಲಿ ಒಂದು ಯೆಲ್ಲೋ ಕಲರ್ ಬಾಟ್ಲ್ ಹಾಕಿರ್ಬೇಕು, ಇನ್ನೊಂದು ಕೆಚಪ್ ಹಾಕಿರಬೇಕು. ಇದೊಂದು ತಗೋ, ಒಂದು ಮಡಗು, ಒಂದಿಲ್ಲ ಹಾಕು. ಎಲೆ ತಗೋ ಒಂದೇ ಒಂದು.
ಒಂದು ಕೆಚಪ್ ಹಾಕು. ಓಕೆ, ಇದೊಂದಾಯಿತು. ಇನ್ನೊಂದು ಈಸಿಯಾಗಿ ಮಾಡಿದ್ದೀವಿ ಗುರು. ಇದೊಂದೇ ಒಂದು ಬೇಕು. ಇನ್ನೊಂದೇ ಒಂದಕ್ಕೆ ಮಾತ್ರ ನಮಗೆ ಇದು ಬೇಕು. ಏನಂತಾರೆ ಅದು, ರೌಂಡ್ದು ಸಾಸೇಜ್. ಸಾಸೇಜ್ ಅಯ್ಯೋ ಪದ್ ಪದೇ ಥ್ರೋ ಮಾಡ್ತಿದ್ದೀನಿ ಗುರು, ಏನಕ್ಕೆ ಗೊತ್ತಾಯ್ತಲ್ಲ. ಅಯ್ಯ ತಡಿ ಗುರು, ತಗೋ ನೈಫು, ಥ್ರೋ ಮಾಡು, ಇಲ್ಲಿ ಹಾಕು, ಇದು ತಗೋ, ಇಲ್ಲಿ ಮಡಗು, ಇಲ್ಲಿ ಬಿಡು. ಕುಕ್ ಆಗುತ್ತೆ, ಇನ್ನೂ ಕುಕ್ ಆಗಿಲ್ಲ. ಕುಕ್ ಆಗು ಗುರು ಬೇಗ ಬೇಗ. ಹಾಂ, ಕುಕ್ ಆಯಿತು. ಓಕೆ, ಇದು ಹಾಕಿದ್ದೀವಿ, ತಗೊಳ್ಳಿ ಸರ್. ಹಾಂ, ಓ ಥೋ ತರಿಕೆ. ಅಲ್ಲೋ ಅದು ಲಿಚ್ಚಡ ಹಾಕಿರ್ಲಿಲ್ಲ ಕಣ. ತಡರಿ ಗುರು, ಇದೊಂದು ಆಗ್ಬಿಡ್ಲಿ. ನಾನು ಅದಕ್ಕೊಂದು ಎಲೆ ಹಾಕಿರಲಿಲ್ಲ, ಅದರಿಂದ ಪ್ರಾಬ್ಲಮ್ ಆಯ್ತು. ಅದೊಂದು ಕುಕ್ಡ್ ಆಯಿತು, ಎತ್ಕೊಳ್ಳವ. ಬ್ರೆಡ್ ಬೇಕಲ್ಲ ಗುರು. ಬರ್ಗರ್ ಪ್ಯಾಕ್, ಸಾಸೇಜ್ ಪ್ಯಾಕ್ ಎಲ್ಲಿದೆ? ಸಾಸೇಜ್ ಪ್ಯಾಕ್ ಇದೆಲ್ಲ ಗುರು. ಹಾಟ್ ಡಾಗ್ ಬನ್, ಹಾಂ ಹಾಟ್ ಡಾಗ್ ಬನ್ ಬೇಕು. ಹಾಟ್ ಡಾಗ್ ಮಡಗು, ಇದನ್ನು ಹಾಕು, ಒಂದು ಎಲೆ ತಗೋ, ಇಲ್ಲೊಂದು ಹಾಕು. ಅಯ್ಯೋ ಅಯ್ಯೋ ಅಯ್ಯೋ, ಮಿಸ್ ಆಗೋಯ್ತು ಮಿಸ್ ಆಗೋಯ್ತು ಮಿಸ್ ಆಗೋಯ್ತು. ತಗೋ ಗುರು, thank you so much, thank you thank you. Like ಮಾಡ್ತಾರೆ ಹೋಗು. ಆಲ್ ರೈಟ್ ಗೈಸ್, ಸೊ ಇವಾಗ ಐದಾರು ಕಸ್ಟಮರ್ಸ್ನ ಮೇಂಟೈನ್ ಮಾಡಿದ್ದೀವಿ ಚೆನ್ನಾಗೇನೆ. ಒಂಚೂರೇ ಚೂರು ಹಾರರ್ ಎಕ್ಸ್ಪೀರಿಯನ್ಸ್ ಆಯಿತು, ಬಟ್ ಪರವಾಗಿಲ್ಲ. ಫಸ್ಟ್ ಈ ಸಾಮಾನುಗಳೆಲ್ಲ ಎತ್ಕೋಬೇಕು ಗುರು. ಸೊ ಇದನ್ನ ಆಚೆಗೆ ನಮಗೆ ಯಾಕದು. ಇನ್ನೊಬ್ಬ ಯಾವನೋ ಬಂದ. ರಾ ಸಾಸೇಜು. ಏನು ಹೇಳಿ ಸರ್, ನಿಮ್ಗೇನು ಬೇಕು? Hi, do you like animals? Yeah, I like. I always found them interesting. And ಇಲ್ಲಿ ಏನು ಬಂದಿದೆ ಅದೇಳು. ಏನು ಬೇಕು ಗುರು? ಬಿಯರ್ ಎರಡು, ಬರ್ಗರ್ ಬರ್ಗರ್ ಚೀಸು. ಓಕೆ, ಎರಡು ಬಿಯರ್ ಬಾಟ್ಲ್ ಬೇಕಾ? ಬಿಯರ್ ಬಾಟ್ಲಲ್ಲಿ ತಗೋ ಗುರು, ಒಂದು ಬಿಯರ್ ಬಾಟ್ಲು. ಇನ್ನೊಂದು ತಗೋ ಗುರು. ಬರ್ಗರೇ ಬೇಕಾ ನಿಂಗೆ? ಬರ್ಗರು ಗುರು, ಬರ್ಗರ್ ಬನ್ನಿಲ್ಲಪ್ಪ ಇದೆ. ಸಿಕ್ತು, ಒಂದೇ ಒಂದು ಸಿಕ್ತು. ಇನ್ನೊಂದು ಬೇಕಾ? ಇನ್ನೊಂದು ತಗೊಬತ್ತೀನಿ ತಡಿ. ಬರ್ಗರ್ ಸಿಕ್ತು. ಓಕೆ, ಇವಾಗ ಒಂದು ಚೀಸ್ ಇದೆ. ಸೊ ಚೀಸ್ ಹಾಕ್ಬೇಕಾ ಬರ್ಗರ್ಗೆ? ಒಂದಕ್ಕೆ ಹಾಕ್ಬೇಕಂತೆ. ಬಟ್ ನಾವು ಇದು ಹಾಕೋಕ್ಕಿಂತ ಮುಂಚೆ ಇದು ಬೇಕು. ಏನು ಹೇಳಿ? ಅದೇ ಬರ್ಗರ್ಗೆ ಏನು ಹಾಕ್ತಾರಲ್ಲ ಗುರು ಅದು. ಇದೆಲ್ಲ ಗೈಸ್, ಇದು ಥ್ರೋ ಪದ್ ಪದೇ ಮಾಡ್ತಾಯಿದ್ದೀನಿ ಗುರು, ಏನಕ್ಕೆ ಅಂತ ಗೊತ್ತಾಗ್ತಲ್ಲ. ಓಕೆ, ಹೊಡಿ ಇಲ್ಲಿಗೆ ಇಟ್ಟು ಹಾಕು, ಇಲ್ಲಿಗೆ ಬೀಲಿ ಈ ಕಡೆ ಸೈಡ್ಗೆ ಹಾಕು ಗುರು. ಹಾಕ್ತಾ ಇರಲಿ ಇದು. ನಾವು ಬೇಗ ಇನ್ನೊಂದು ಇನ್ನೊಂದು ಬೇಕು ಇನ್ನೊಂದು ಬೇಕು. ಹಾಂ, ಕುಕ್ ಆಯಿತು, ಎತ್ಕೊಂಡು ಹೋಗು. ಒಂದಕ್ಕೆ ಹಾಕು, ಒಂದಾಯಿತು. ಇದು ಆಗು ಗುರು ಬೇಗ, ಇದು ಆಗು ಬೇಗ ಆಗು. ಆಯಿತು, ಅದಾಗಲ್ಲ ಈಗಲೇ. ಓಕೆ, ಸೊ ಚೀಸು, ಒಂದು ಬರ್ಗರು, ಮತ್ತು ಇವಾಗ ಒಂದು ಎಲೆ ತಗೋ ಗುರು. ಇದಾಗಿದೆ ಗುರು. ಇವಾಗ ಇವಾಗ ಇದೊಂದೇ ಒಂದು ಬೇಕು. ಓಕೆ, ಇದೊಂದು ಹಾಕ್ಬೇಕೇನೋ. ಇದು ಆಯಿತು. ನೈಸ್ ಗೈಸ್, ಕರೆಕ್ಟಾಗಿ ಮುಗಿಸಿದ್ದೀವಿ ಇವಾಗ. Okay, thank you so much. Kitchen ಸ್ವಲ್ಪ ಏನು ಗುರು ಇದು? Okay, end shift one day ಮುಗೀತು ಗೈಸ್. ಸೊ ಇವಾಗ ಸೆಕೆಂಡ್ ಡೇ ನಮ್ಮದು. ಓಕೆ, ಮೊದಲನೇ ದಿನದಲ್ಲಿ ಏನು ಹಾರರ್ ಅನಿಸ್ಲಿಲ್ಲ ಗೈಸ್ ನಮಗೆ, ಒಂದೇ ಒಂದು ಸತಿ ಅನಿಸ್ತು. ಸೊ ಎದುರ ಅವಶ್ಯಕತೆ ಇಲ್ಲ. ಫೋನ್ ಬರ್ತಾ ಇದೆಯಲ್ಲ ಗುರು, ಬಾ. ಫೋನ್ ಬಂತು.
Hey kid, great job on your first day. Thank you so much. People are asking for some hot on this cold night, so get a coffee machine. Good luck. Coffee machine ಬೇಕಾ? ಇವಾಗ ಕಾಫಿ ಮಷಿನ್, ಓ ಕಾಫಿ ಮಷಿನ್ ಬಂದಿದೆ ಗೈಸ್ ಇವಾಗ. ಉಯ್ಯಪ್ಪ, ಯಾವ ಗುರು ಹಿಂಗೆ ಬಂದ್ಬಿಟ್ಟ. One hear joke about pizza, never mind, it's too cheesy. Joke ಹೇಳ್ತೀಯ ನೀನು? Hot dog, coffee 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 cup ಬೇಕೇನೋ ಗೊತ್ತಿಲ್ಲ, ಏನು ಬೇಕು ಗೈಸ್ ಕಾಫಿಗೆ? Soda, beer. Okay, so close ಮಾಡವ ಇದನ್ನು. ಕಾಫಿ ಲಿಪ್ಪ ಏನಿದು? ಏನೇನೋ ಗೈಸ್ ಗೊತ್ತಿಲ್ಲ. ಓಹ್, ಇಲ್ಲಿದೆಯಲ್ಲ ಕಾಫಿ ಕ್ಯಾಪೆಚಿನೋ. ಓ, ಇಲ್ಲಿ ಹಾಕಾಯ್ತು. ಇವಾಗ ಕಪ್ ಕಪ್ ಸಿಕ್ತು ಕಪ್ಪು. ಈ ನನ್ನ ಮಕ್ಕಳು ಒಂದೊಂದಲ್ಲ ಗೈಸ್ ಕೇಳೋದು. ಹಾಂ, ಇದೊಂದಾಯಿತು. ಇದೊಂದು ಆಗಾದ್ಮೇಲೆ ಇದೊಂದು ಹಾಕಿದ್ರೆ ಮುಗೀತು ಅನ್ಸುತ್ತೆ. ಸಾಕು ಬಿಡು. ಆಯಿತು ಸರ್, ತೊಗೊಳ್ಳಿ ಕಾಫಿ. ಕಾಫಿ ಕೊಟ್ಟಿದ್ದೀವಿ. ಒಂದು ಹಾಟ್ ಡಾಗ್ ಬೇಕಾ ನಿಮಗೆ? ಹಾಟ್ ಡಾಗೆ ಫಸ್ಟ್ ಇದು ಹಾಕು ಗುರು, ಇದೊಂದು ಇರಲಿ. ಬ್ರೆಡ್ ಖಾಲಿ ಆಗಿದೆ ಗುರು. ಹಾಟ್ ಡಾಗ್ ಬನ್, ಹಾಂ ಹಾಟ್ ಡಾಗ್ ಬನ್ ಇಲ್ಲ ಹೇಳು. ರಾ ಕುಕ್ ಆಯಿತು. ಕೆಲಸ ಫಾಸ್ಟಾಗಿ ಮಾಡ್ತಾಯಿದ್ದೀವಿ ಗುರು, ಅದಂತೂ ನಿಜ. ಕೆಚಪ್ ಡನ್, ಹಾಟ್ ಡಾಗ್ ತಗೊಳ್ಳಿ. Thank you so much. ನೋಡ್ದ ನಿಮ್ಮ ಕೈ ಚೀಲ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟೋಗಿ. ಎಲ್ಲಿ ದುಡ್ಡೆಲ್ಲಿ ತೋರಿಸ್ತಾನೆ ಇಲ್ಲ ಗುರು, ದುಡ್ಡೆಲ್ಲಿದೆ ನಮ್ಮದು ಅಂತ. ಬನ್ನಿ ಬೇಗ ಬೇಗ ಯಾರ್ಯಾರು. ಓಕೆ, ಇವಾಗ ನಾವು ಫೋನ್ ಮಾಡೋಕ್ಕಾಗಲ್ಲ ಗುರು ಅನಿಸುತ್ತೆ ಅಲ್ವಾ? ಓಕೆ, ಯಾರು ಕೇಳಿದ್ರೆ, ಓ ನೋಡಿ ಇಲ್ಲೇ ಇದೆ, ನಾನು ನೋಡೇ ಇಲ್ಲ, ಇಲ್ಲೇ ಇತ್ತು guys. Okay, the burger, one hot dog, soda, coffee please. ಎಲ್ಲ ಒಟ್ಟಿಗೆ ಕುಡಿತೀಯನಮ್ಮ? ಸರಿ, ನಮ್ಗೆ ಯಾಕೆ ಒಂದು ಹಾಕಿ ಒಂದು ಮಡಗಿ, ಅದ್ರ ಪಾಡ್ಗೆ ಅದು ಆಯ್ತಾ ಇರಲಿ. ಸೋಡಾ, ಬಿಯರ್ ಬೇಕಾ? ಬಿಯರ್ ಬೇಡ ಅನಿಸುತ್ತೆ, ಬಿಯರ್ ತಂದ್ಬಿಟ್ಟೆ, ತೊಗೊಳ್ಳಿ. Thank you. ಓ, ಇನ್ನೂ ಕೊಡಬೇಕಲ್ವ? ಕಾಫಿ ಕ್ಯಾಪ್, ನೈಸ್. ಕಾಫಿ ತಗೊಳ್ಳಿ. ಬರ್ಗರಾ? ಹಾಟ್ ಡಾಗ್ ಏನಾರು ಬೇಕಾ? ಹಾಟ್ ಡಾಗು ಬೇಕು ಗೈಸ್ ಇವಳಿಗೆ. ಇದು ಹಾಕಿರೋದ ಹಾಟ್ ಡಾಗಿಗೆ ಒಂದು ಥರವ. ಓಕೆ, ರಾ ಇದೆ, ಕುಕ್ ಆಯಿತು. ಇದೊಂದು ಮಡಗು. ಓಕೆ, ಸೊ ಹಾಟ್ ಡಾಗಿಗೆ ಒಂದು ಎಲೆ ಬೇಕನ್ಸುತ್ತೆ. ಎಲೆ ಇಲ್ವಲ್ಲ ಗುರು, ಎಲೆ ಕಟ್ ತಿರ್ಸ್ಬೇಕು. ತೊಗೊಂಡಿದ್ದೀವಿ. ಕೆಚಪ್ಪು ಎಲ್ಲ ಹಾಕ್ಬೇಕು ಇವಾಗ. Drop ketchup done, hot dog ತೊಗೊಳ್ಳಿ. ಇವಾಗ ಬರ್ಗರ್ ಒಂದು ಕೊಡ್ಬೇಕು ಗುರು. ಬರ್ಗರ್ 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 ಚೀಸ್ ಹಾಕ್ಬೇಕಾ? ಚೀಸ್ ಇದೆ, ಇದಿದೆ, ಇದು ಇದೆ, ಇದು ಇದೆ. ನಾವೊಂದು ಫ್ರೈ ಮಾಡೋಕ್ಕೊಂದು ಬೇಕಷ್ಟೇ ಗೈಸ್. ಮೇಲ್ಗಡೆನೂ ಸ್ವಲ್ಪ ಬಂದಿದೆ, ನಾನು ನೋಡೇ ಇಲ್ಲ. ಮೇಲ್ಗಡೆನೂ ಯೂಸ್ ಮಾಡ್ಕೋಬೋದು, ಬಟ್ ಬರ್ಗರ್ದು ಇದೊಂದು ಬೇಕು ಗೈಸ್. ತಡೀರಿ, ಇಲ್ಲೇ ಎತ್ಕೋ, ಇಲ್ಲೇ ಬಿಡು. ಕುಕ್ ಆಗ್ತಾ ಇರಲಿ. ಇಲ್ಲಿ ಮಡಗು, ಕುಕ್ ಆದಮೇಲೆ ಎತ್ಕೊಂಡ್ರೆ ಆಯಿತು. ತಡೀರಿ ಮೇಡಮ್, ಟೂ ಮಿನಿಟ್ಸ್ ಆಗುತ್ತೆ. ಹಾಂ, ಕುಕ್ ಆಯಿತು. ಇವಾಗ ಇದಕ್ಕೆ ಚೀಸ್ ಒಂದು ಬೇಕು ಮತ್ತು ಇದೊಂದು ಬೇಕು. ಓಕೆ, ಸೊ ಚೀಸ್ ತೊಗೊಂಡಿದ್ದೀವಿ, ಚೀಸ್ ಹಾಕಿದ್ದೀವಿ, ಇದೊಂದು ಹಾಕಬೇಕು ಬಿಡು. ಇದೊಂದಾಯಿತು. ಹಾಂ, ಆಯ್ತಲ್ಲ, ಹಾಕ್ಬಿಡ್ಲಪ್ಪ. ಆಯಿತು, thank you a lot dry, take care, thank you so much madam. All right guys, so ಮುಗಿಸಿದ್ದೀವಿ ಇವಾಗ ನಮ್ಮ ಜಾಬ್ನ. ಬಟ್ ವೇಟ್, ಇವನು ಯಾರು ಗುರು ಈ ಥರ ಇದ್ದಾನೆ? ಏಯ್, ಏನಾಗಬೇಕು ನಿನಗೆ? ಅವನೇ ಇರಬೇಕು ಗೈಸ್. Hi there.
Had a long day twisting balloons and ನಾವು. ಓಕೆ, ಒಂದು ಜೋಕರ್ ಇವನೇನಿಲ್ಲ ಗೈಸ್. ಕಾಫಿ ಬೇಕಾ ನಿಂಗೆ? ಕಾಫಿ ತಾನೇ ತಗೋ. ಎದುರಿಸೋಂಥರ ಬಂದರೆ ಯಾಕೆ ಹಿಂಗೆ ನೋಡ್ತಿದ್ದೀಯ? ಆ ಕಡೆನೇ ನೋಡು. ಅಲ್ಲಿ ತನಕ ಒಂದು ಹಾಟ್ ಡಾಗ್ ಬೇಕಂತೆ. ಹಾಟ್ ಡಾಗ್ ಹಾಟ್ ಡಾಗ್ ಇದು ಹಾಕಿ. ಬನ್ ಮೇಲೆ ಇದೆ, ಬನ್ನಿಲ್ಲಿ ಮಡಗವ. ಕುಕ್ಕಾಗಲಿ ಒಂದು ನಿಮಿಷ. ಕುಕ್ ಆಗಿದ ತಕ್ಷಣ ಎತ್ಕೊಳ್ಳವ. ಓಕೆ, ಕುಕ್ ಆಯಿತು. ಮಡಗು. ಬರೀ ಯೆಲ್ಲೋ ಕಲರ್ ಬೇಕಾ ನಿನಗೆ? ತಗೋ. ಕ್ಯಾಪ್ ನೈಸ್, ತಗೋ. Thank you so much. All right guys, so ಇವಾಗ ಆ ಜೋಕರ್ ಸ್ಟಿಚಿಂಗು ಇಟ್ಟಿದ್ದೀವಿ. ಅಯ್ಯೋ, ವಾಪಸ್ ಹೋಯ್ತಲ್ಲ ಗುರು ಕರೆಂಟು. ಓಕೆ, ಇದೇನಕ್ಕೆ ಸ್ವಿಚ್ ಇಷ್ಟೊಂದಿದೆ? ಮೇ ಬಿ ಹಿಂಗೆ ಇರಬೇಕು, ಗೊತ್ತಿಲ್ಲ. ಇಷ್ಟಕ್ಕೆ ಹಾರರ್ ಅಂದರೆ ಹೆಂಗೆ ಗುರು? ಬನ್ನಿ, ಯಾರು ಬೇಕಾ ಬರ್ತೀರಾ ನೆಕ್ಸ್ಟು? ಆಲ್ ರೈಟ್, ಸೊ ಇಲ್ಲಿ ಕ್ಲೋಸ್ ಮಾಡವ. ಇವಾಗ ನಾವೇನೂ ಮಾಡೋಕ್ಕಾಗಲ್ಲ. ಓಕೆ, ಯಾರೋ ಬಂದು ಗುರು ವಾಪಸ್. ಏನು ಎಷ್ಟು ಜನ ಬರ್ತಾರೆ ಗುರು? ಬರ್ಗರ್, ಕಾಫಿ, ಬಿಯರ್ ಕೊಡು. ಬಿಯರ್ ತಗೊಳ್ಳಿ. ಕಾಫಿ ಆಗ್ತಾಯಿದೆ. ಒಂದು ಬರ್ಗರ್ ಪ್ಲೀಸ್ ಅಂದವ್ರೆ. ಬರ್ಗರ್, ಹಾಂ ಬರ್ಗರ್ದು ಇಲ್ಲೇ ಇದೆಯಾ? ನೈಫಲ್ಲ ಇದು. ಆಗಲಿ ಗುರು, ಅದು ಕುಕ್ ಆಗು ಗುರು ಬೇಗ. Cooked, done. ಇವಾಗ ಮೊದಲನೇ ಬರ್ಗರ್ಗೆ ಒಂದು ಚೀಸ್ ಬೇಕಂತೆ, ಒಂದು ಇದು ಹಾಕ್ಬೇಕಂತೆ. ಚೀಸ್ ತೊಗೊಂಡು ಬರಬೇಕಲ್ಲ ಗುರು, ಈಗ ಚೀಸ್ ಬೇಕು. Cheese packet, okay, ಇದು ಹಾಕಿದ್ದೀವಿ ಚೀಸ್. ಇವಾಗ ಬರ್ಗರ್ ಸಾಸೇಜ್ ಬೇಕಾಗ್ಬೋದು. ಬರ್ಗರ್ ಬರ್ಗರ್ ಪ್ಯಾಕ್, ಎಸ್, ಇದು ಬೇಕಾಗ್ಬೋದು. ಮಡಗಿರವ. ಈಗ ಏನೇನು ಹಾಕಿದೀವಿ ಗುರು? ಇದೊಂದು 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 ಹಾಕಿದ್ದೀವಿ. ಸೊ ಇದಾಗಿದೆ, ತಗೊಳ್ಳಿ. ಇದು ಮುಗೀತು ಗೈಸ್. ಇನ್ನೊಂದೇ ಒಂದು ಬೇಕು. ಸೊ ಈ ಬರ್ಗರ್ ಪ್ಯಾಕ್ ತಗೊಳವ. ಇದೇನು ಇಲ್ಲಿ ಮಡಗವ. ತಡೀರಿ, ಅಲ್ಲಿಗೆ ತಗೊಂಡೋಗವ. ಬಡ್ಡೆದು ಇದು ಸರಿನೇ ಇಲ್ಲ ಇದು. ಓಕೆ, ಏನು ಮಡಗಿದ್ದೀವಿ? ಬನ್ನಿದೆ, ಬನ್ ಬನ್ನಿದೆ. ಕುಕ್ಕಾಗು ಬೇಗ. ಕುಕ್ ಡನ್. ಮಡಗಿದ್ದೀವಿ. ಚೀಸು ಮಸ್ಟರ್ಡು, ಚೀಸ್ ಮಸ್ಟರ್ಡ್ ತಗೊಳ್ಳಿ ಮೇಡಮ್. ಆಯಿತು. ಕಾಫಿ ಬೇಕಾ? ಓಕೆ, ಕಾಫಿ ಒಂದು ಮರ್ತ್ಬಿಟ್ಟಿದ್ದೀವಿ guys. All right guys, so ಮುಗಿಸಿದ್ದೀವಿ ಇವಾಗ ಏಳು ಕೆಲಸನೂ. ಡನ್. Here you go ಬಾಗ್ರು. Next ಏನೂ ಇಲ್ವಲ್ಲ ಗೈಸ್, ಏನು ಮಾಡೋದು? ಯಾವನೋ ಬಂದ. Just left me, give me one. ನಾಲ್ಕು ಬಿಯರ್ ಬೇಕಾ? ತಗೋ ಗುರು, ನೀನು ಕೇಳೋದೆಚ್ಚ ನಾನು ಕೊಡೋದೆಚ್ಚ. ಇಟ್ಕೋ ಒಂದು ಬಿಯರು, ಎರಡು ಬಿಯರು, ಮೂರು ಬಿಯರು, ನಾಲ್ಕು beer. Thank you so much. ಆರಾಮಾಗಿ ಕೊಡಿ, ಹೆದರ್ಕೋಬೇಡ. All right guys, so day two ಮುಗ್ದಿದೆ. ಇವಾಗ ಡೇ ತ್ರೀ. ವಾಪಸ್ ಫೋನ್ ಬಂದಿದೆ ಗುರು ಡೇ ತ್ರೀಲಿ. ಹೋಯ್ತದ್ವಿ. Hey kid there, I found something really cool wooden salad. Okay, salad ಬೇರೆ ಮಾಡಬೇಕಾ ಈಗ? ಓಕೆ ಗೈಸ್, ಸಲಾಡ್ ಮಾಡೋಕ್ಕೆ ಬೌಲ್ ಇಲ್ಲಿದೆ. ಓಹ್ ಸರ್ ನಮಸ್ಕಾರ. Hi there kid, disappeared once. Okay, about him not real. ಸರ್ಗೆ ಕಾಫಿ ಬೇಕಂತೆ ಎರಡು. ಸರ್ ನಿಮಗೆ ಕಾಫಿ ಬೇಕಾ? ಕಾಫಿ ಇಲ್ಲಿ ಇಡ್ತೀವಿ, ಒಂದು ನಿಮಿಷ ಸರ್ ಕೊಡ್ತೀವಿ. ಇಲ್ಲೇ ಮಡಗಿರು, ಇಲ್ಲಿ ಮಡಗಿರು. ಆಗಿದ ತಕ್ಷಣ ಕೊಟ್ರಾಯ್ತು. ಇನ್ನೊಂದು ಕಪ್ ತಗೋ. ಓಕೆ, ಇದಾಗಿದೆ, ಇದು ತಗೊಳ್ಳಿ ಸರ್ ಕಾಫಿ. ಏನೂ ಇಲ್ವಲ್ಲ ಗುರು ಇಲ್ಲಿ. ಒಂದು ಮಡಗಿರು ಗುರು.
ಆಗ್ತಾ ಇರಲಿ. ಕ್ಯಾಪ್ ತಗೋ, ಹಾಕಿದ ತಕ್ಷಣ ಹಾಕಿದ್ರೆ ಆಯಿತು. ಇವಾಗ ಸರ್ಗೆ ಏನೇನು ಬೇಕಪ್ಪ? ಒಂದು ಬರ್ಗರು, ಸಲಾಡು, ಸಲಾಡ್ ಬೇರೆ ಬೇಕಾ? ಓಕೆ, ಟೊಮ್ಯಾಟೋಸ್, ಟೊಮ್ಯಾಟೊ ಕೂಡ ಇದೆ. ಇಲ್ಲಿ ಮಡಗಿರವ. ಚಾಕು, wait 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 wait, cap ಎಲ್ಲ ಮರ್ತೆ ಗುರು. ಕ್ಯಾಪ್ ಕ್ಯಾಪ್ ಇಲ್ಲೇ ಇತ್ತು. ಕ್ಯಾಪ್ ತೊಗೊಳವ, ಇಲ್ಲೇ ಇತ್ತು ಗುರು, ಆದರೆ ಪರವಾಗಿಲ್ಲ ತೊಗೊಳ್ಳಿ ಸರ್. ಇನ್ನೊಂದು ಟೊಮ್ಯಾಟೊ, ಟೊಮ್ಯಾಟೊ ಚಾಕು, ಚಾಕು ಚಾಕು ಆಟೋಮೆಟಿಕ್ಕಾಗಿ ಆಗೈತು ಗುರು ಅದೇ. Salad, thank you so much sir. ನನ್ನ ಬರ್ಗರ್ ಬೇಕಾ ನಿಮಗೆ? ತಗೊಳ್ಳಿ, ಆಗಲಿ. ಕುಕ್ ಆಗಿಬಿಡ್ಲಿ ತಡಿ ಗುರು, ಬನ್ ಎತ್ಕೊಬಂದ್ಬಿಡವ, ಇಲ್ಲ ಅಂದರೆ ಆಮೇಲೆ ಇದು ಸುಮ್ಮನೆ ಟೋಸ್ಟೆಡ್ ಆಗೋಯ್ತದೆ, ಆಮೇಲೆ ಫುಲ್ ವೇಸ್ಟ್ ಆಗಿ ಹೋಗ್ಬಿಡುತ್ತೆ ವಾಪಸ್ಸು. ಕಿಚನ್ ಸಿಕ್ಕಾಪಟ್ಟೆ ಗಲೀಜಾಗಿದೆ ಗುರು. ಬರ್ಗರ್ ಬನ್ ಸಿಕ್ತು, ನೈಸ್. ಇದನ್ನು ಹಾಕಿ ಚೀಸು ಕೆಚಪ್ಪು, ಚೀಸ್ ಕೆಚಪ್ ಇದೊಂದು ಹಾಕಿದ್ದೀವಿ. ಚೀಸ್ ಒಂದೇ ಒಂದಿತ್ತು ಗುರು, ಸದ್ಯ ಸದ್ಯ ಸಿಕ್ತೋದು. Thank you so much sir. All right guys, so ಇಲ್ಲಿ ತನಕ ಒಂದು ಎಂಟು ಒಂಬತ್ತು ಮುಗಿಸಿದ್ದೀವಿ. ಏನು ಗುರು, ಇನ್ನೂ ಸ್ವಲ್ಪ ಸ್ವಲ್ಪ ಹಾರರ್ ಅನ್ಸಿದ್ದು ನಮಗೆ, ಏನು ಅಷ್ಟೊಂದು ಜಾಸ್ತಿ ಹಾರರ್ ಅನಿಸ್ಲಿಲ್ಲ. ಯಾರು ಬರ್ತೀರಾ? Burger and a cold beer. ಥೋ ತರಿಗೆ ಗುರು, ಥೋ ಬೇಜಾರಾಗೋಯ್ತು ನನಗಂತೂ ಮಾಡಿ ಮಾಡಿ ಆಗ್ಲಿಂದ. ಏನು ಇದ್ದಿದ್ದನ್ನೇ ಕೇಳ್ತಾರಲ್ಲ ಗುರು. ಬರ್ಗರ್ ಬಂದು ಲಾಸ್ಟ್ ಗೈಸ್, ಇದು ಇದು ಲಾಸ್ಟ್ ನಾನು ಏನು ಹೇಳಿ ಲಾಸ್ಟ್ ಮಾಡೋದು ಇದು. ಅದನ್ನ ಮುಂದಿನ ಎಪಿಸೋಡಾಗ ಕಂಟಿನ್ಯೂ ಮಾಡವ. ಅವ್ನಿಗೆ ಎಲೆನೂ ಬೇಕಂತ. ತಡೀರಿ ತಡೀರಿ, ಫಸ್ಟ್ ಇದಕ್ಕೊಂದು ಇದು ಬೇಕಲ್ವಾ? ಸಾಸೇಜ್ ಅಂತೂ ಆಗಲ್ಲ, ಪ್ಯಾಕೆಟ್ ಬೇಕು. ಪ್ಯಾಕೆಟ್ ಇದು ಪ್ಯಾಕೆಟ್ ಅಲ್ಲ, ಬರ್ಗರ್ ಪ್ಯಾಕ್, ಬರ್ಗರ್ ಪ್ಯಾಕ್ ಒಂದಿದು, ಆಮೇಲೆ ಒಂದು ಚೀಸ್ ಪ್ಯಾಕ್. ಇಲ್ಲಿಂದನೇ ಎಸೆದ್ರೆ ಆಗಲ್ಲ, ಕಟ್ಟಾಗಲ್ಲ. ಇಲ್ಲಿ ನೋಡಿ, ಚಾಕು ಇಲ್ಲಿ ಮಡಗ್ಬಿಟ್ಟು ಹಿಂಗೆ ಎಸೆದ್ರೆ ಓಕೆ, ಸೊ ಆಗಿದೆಯಲ್ಲ. ಚೀಸ್ ಇಟ್ಕೋ, ಆಗಿದೆ. ಬರ್ಗರ್ ಟೊಮ್ಯಾಟೊ ಕೂಡ ಹಾಕ್ಬೇಕಾ? ಆಯ್ತು ತಗೋ ಗುರು. ಇದಲ್ವಾ ಚೀಸು ಟೊಮ್ಯಾಟೊ ಬರ್ಗರ್. ಗೈಸ್, ತಾಳ್ಮೆ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ನಮ್ಮ ಕೈಲಿ ಆಗ್ತಾ ಇಲ್ಲ ಇಲ್ಲಿ ಮಾಡೋಕ್ಕೆ. ಬರ್ಗರ್ ಬನ್ ಓಕೆ. ಇವಾಗ ಒಂದು ರಾ ಮೀಟು ಡನ್, ಬೇಯ್ತದೆ. ಕರೆಕ್ಟಾಗಿ ಕೇಳು ಗುಬಾಲ್. ಥೋ ತರಿಕೆ ಬರ್ಂಟ್ ಆಗೋಯ್ತಲ್ಲ ಗುರು ಅದು. ಇನ್ನೊಂದು ಪ್ಯಾಕೆಟ್ ತರಬೇಕು, ಬರ್ನೇ ಆಗೋಯ್ತದು. ಹಾಂ, ಒಂದು ಸತಿ ಆಗಲ್ಲ ಗುರು ಇದು. ಶಿಟ್, ಹಾಗೆ ಹಾಕ್ಬಿಟ್ಟೆ ಗುರು ಅದನ್ನು. ಎಸಿಲೇಬೇಕೀಗ. ರಾ ರಾ ಮೀಟ್ ಹಾಕ್ಬಿಟ್ಟೆ ಒಂದೇ ಸತಿ. ಕುಕ್ಕಾಯಿತು. ಇಲ್ಲಿ ಮಡಗು. ಇನ್ನೊಂದು ಮಗಂದು ಒಬ್ಬಂದೇ ಎಷ್ಟೊಂದು ಆಗ್ತಾ ಇರೋದು ಟೈಮು, ಇಲ್ಲಾಂದರೆ ಎಲ್ಲರದು ಬೇಗ ಬೇಗ ಮುಗಿಸಿದ್ದೆ ನಾನು. ಇದೊಂದು ಹಾಕು. ಚೀಸು ಈಗ ಕೊಡಲೇಬೇಕು, ಆಗಲೇಬೇಕು. ಹಾಂ, ಯಾಕೆ ಗುರು ಆಗ್ತಾಯಿಲ್ಲ ಅದು? ಟೊಮೆಟೊ, ಓ ಗೈಸ್ ಟೊಮ್ಯಾಟೊ ಹಾಕಿರಲಿಲ್ಲ. ವೇಟ್ ಗೈಸ್, ಇನ್ನೊಂದು ಪ್ಯಾಕೆಟ್ ತರಬೇಕು, ಇನ್ನೊಂದು packet. Okay, so burger pack ಸಿಕ್ಕಿದೆ. ಬನ್ ಪ್ಯಾಕ್ ಒಂದು ಬೇಕು, ಬನ್ ಒಂದು ಬೇಕು. ಡನ್, ಇದೊಂದಿರಲಿ. ಚೀಸು, ಓ ಅದು ಆಗ್ತಾಯಿಲ್ಲ, ಕುಕ್ ಆಗಲೇಬೇಕು. Cook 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 ಆಯಿತು. ಇದೊಂದು ಹಾಕು, ಚೀಸ್ ಒಂದು ಹಾಕು, ಆಮೇಲೆ ಟೊಮ್ಯಾಟೊ ಒಂದು ಹಾಕು. ಈಗ ಸದ್ಯ ಹೇಳ್ದಾಗರು ಆಯಿತು. ಓಕೆ.